Chikkaballapur taluk Tippenahalli ಗ್ರಾಮದಲ್ಲಿ ದಾಯಾದಿಗಳ ಜಮೀನು ವಿವಾದದಿಂದ ಹೊಡ ಹುಟ್ಟಿದ್ದ ಸಹೋದರಿ ವಿಜಯ ಲಕ್ಷ್ಮಮ್ಮ ಮನೆಗೆ ಹೋಗಲು ದಾರಿ ಇಲ್ಲದೆ ಆಳುದ್ದ ಹಳ್ಳದ ಕಾಲುವೆ ಹತ್ತಿ ನಿತ್ಯ ಪರದಾಟ ಪಡುತ್ತಿದ್ದನ್ನ ಇ ನ್ಯೂಸ್ ಟಿವಿ ನಿನ್ನೆ ತಾನೇ ವರದಿ ಮಾಡಿತ್ತು. ಸುದ್ದಿಗೆ ಎಚ್ಚೆತ್ತ ಪಂಚಾಯಿತಿ ಅಧಿಕಾರಿಗಳು, ರೆವೆನ್ಯೂ ಇಲಾಖಾಧಿಕಾರಿಗಳ ಜೊತೆಗೆ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಅರುಣಾಕುಮಾರಿ ಸ್ಥಳಕ್ಕೆ ಭೇಟಿ ಕೊಟ್ಟು ವಿಜಯಲಕ್ಷ್ಮಿ ಮೂರು ಜನ ಸಹೋದರರಾದ ಗಂಗಾಧರ್, ನರಸಿಂಹಪ್ಪ ಹಾಗೂ ನಾರಾಯಣ ಸ್ವಾಮಿಯನ್ನ ಸ್ಥಳಕ್ಕೆ ಕರೆಸಿ, ನಿಮ್ಮ ವಿವಾದಗಳೇನಿದ್ರೂ ಕೋರ್ಟಿಗೆ ಬನ್ನಿ, ಪರಿಹರಿಸಿಕೊಳ್ಳಿ, ಮೊದಲು ಆ ಮಹಿಳೆಗೆ ದಾರಿ ಬಿಟ್ಟುಕೊಡಿ ಎಂದ್ರು. ಹೌಸ್ ಲಿಸ್ಟ್ ಮಾಡುವಾಗ ದಾರಿ ತೋರಿಸದೆ ಹೇಗೆ ಪಂಚಾಯಿತಿ ಅಧಿಕಾರಿಗಳು ಕಂದಾಯ ವಸೂಲಿ ಮಾಡ್ತೀರಿ ಎಂದು ಪಿಡಿಒಗೂ ತರಾಟೆಗೆ ತೆಗೆದುಕೊಂಡ್ರು. ಶನಿವಾರ ಈ ವಿವಾದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ಬಳಿ ಏನೇನೋ ದಾಖಲೆಗಳಿವೆ ತಗೊಂಡು ಕೋರ್ಟಿಗೆ ಬನ್ನಿ ಎಂದು ಸೂಚನೆ ನೀಡಿದ್ರು. ಈ ತಕ್ಷಣವೇ ಅಡ್ಡಕಟ್ಟಿರುವ ಕಲ್ಲು ಚಪ್ಪಡಿ ತೆಗೆದು ದಾರಿ ಬಿಡುವಂತೆ ಸೂಚಿಸಿದ್ರು.
ನನ್ನ ಅಣ್ಣ ತಮ್ಮಂದ್ರಿಂದನೇ ನನಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿದ್ರು. ಈ ಥರ ಕಿರುಕುಳ ಆಗ್ತಾ ಇದೆ, ಅವ್ರು ಗಲಾಟೆ ಮಾಡಿದ ಬಗ್ಗೆ ಎಲ್ಲ ಚಿತ್ರಣ ಇತ್ತು. ಅದನ್ನು ನೋಡಿಕೊಂಡು ನಾನು ಇವತ್ತು ಈ ಸ್ಥಳಕ್ಕೆ ಭೇಟಿ ನೀಡುವ ಅಂತ ಹೇಳಿ ಬಂದಿದ್ದೀನಿ. ಇಲ್ಲಿ ನೋಡಿದಾಗ ಈಸ್ಮೆಂಟ್ ಆಫ್ ನೆಸೆಸಿಟಿ ಅಂದರೆ ಓಡಾಡುವ ರಸ್ತೆಗೆ ಏನಾದರೂ ಜಾಗ ಯಾವುದು ಆಲ್ಟರ್ನೇಟಿವ್ ಇಲ್ಲದಿದ್ದರೆ ಆ ಜಾಗವನ್ನು ಉಪಯೋಗಿಸ್ಕೊಳ್ಳೇಬೇಕು. ಈಗ ಅಲ್ಲಿ ನೋಡಿದಾಗ ಅವ್ರ ಅಣ್ಣ ತಮ್ಮಂದಿರು ಅವ್ರ ತಮ್ಮ ಸರ್ವೆ ನಂಬರ್ ಅಂತ ಹೇಳ್ತಾರೆ, ಬಟ್ ಆ ಜಾಗವನ್ನು ಈ ಮಹಿಳೆ ಯೂಸ್ ಮಾಡಬಹುದು. ಬಟ್ ಈಗ ನಾಳೆ ಯಾವುದಕ್ಕೂ ಶನಿವಾರ ಡಾಕ್ಯುಮೆಂಟ್ ಸಹಿತ ಬನ್ನಿ ಅಂತ ಹೇಳಿದ್ದೀನಿ. ಶನಿವಾರದೊಳಗೆ ಏನಾದರೂ ಗಲಾಟೆ ಮಾಡಿದಾದಲ್ಲಿ FIR ಹಾಕಿ ಅಂತ ಹೇಳಿದ್ದೀನಿ ಪೊಲೀಸ್ನವರಿಗೆ.
ಕಳೆದ 5-6 ವರ್ಷಗಳಿಂದ ನರಕ ಯಾತನೆ ಅನುಭವಿಸಿದ್ದ ವಿಜಯ ಲಕ್ಷ್ಮಮ್ಮ ಇವತ್ತು ಎಲ್ಲಾ ಅಧಿಕಾರಿಗಳು ಮನೆ ಬಳಿ ಬಂದು ರಸ್ತೆ ಬಿಡಿಸಿಕೊಟ್ಟು ಮನೆ ಕಟ್ಟಿಕೊಳ್ಳಲು ಅನುಕೂಲ ಮಾಡಿಕೊಟ್ಟರೆಂದು ನಿಟ್ಟುಸಿರು ಬಿಟ್ಟಿದ್ದು, ಆ ಮೂಲಕ ದೌರ್ಜನ್ಯ ಎಸಗುವವರಿಗೆ, ಇನ್ನೊಬ್ಬರ ಸ್ವತ್ತಿನ ಮೇಲೆ ಸವಾರಿ ಮಾಡೋರಿಗೆ, ಕಾನೂನನ್ನ ಕೈಗೆತ್ತಿಕೊಳ್ಳೋರಿಗೆ ಕಾನೂನೇ ಬುದ್ಧಿ ಕಲಿಸುತ್ತದೆ ಎಂಬುದನ್ನ ಕಾನೂನು ಸೇವಾ ಪ್ರಾಧಿಕಾರ ತೋರಿಸಿಕೊಟ್ಟಿತು. KS Narayanaswamy, E news TV, Chikkaballapur.